ಅಣಿಯಾಗಿ ಹೊರಟಿರುವೆ ಕ್ಷಣವೂ ನಿಲ್ಲದೆ ನಡೆವೆ, ಬಣಗೂತನದಲ್ಲಿ ಮೌನ ತಾಳುತ್ತಿರುವೆ. ಅಣಕಿಸುವ ಹುಸಿನಗುವೆ ಗೊಣಗುವುದ ಬಿಡು ಚೆಲುವೆ. ಅಣಕಿಸುವ ಹುಸಿನಗುವೆ ಗೊಣಗುವುದ ಬಿಡು ಚೆಲುವೆ, ಕೆಣಕಲಾರೆನು ನಿನ್ನ ಮುನಿಸೂತರವೇ, ಕೆಣಕಲಾರೆನು ನಿನ್ನ ಮುನಿಸೂತರವೇ. ಅಣಿಯಾಗಿ ಹೊರಟಿರುವೆ ಕ್ಷಣವೂ ನಿಲ್ಲದೆ ನಡೆವೆ, ಬಣಗೂತನದಲ್ಲಿ ಮೌನ ತಾಳುತ್ತಿರುವೆ. ನುಣುಪಾದ ಬಿಳಿ ಕೆನ್ನೆ ಹಣೆಗಿಟ್ಟ ಸಿರಿ ಚಿಹ್ನೆ, ಹೆಣೆದ ಮೊಗ್ಗಿನ ಮಾಲೆ ಜಡೆಯೂ ಚೆನ್ನ. ನುಣುಪಾದ ಬಿಳಿ ಕೆನ್ನೆ ಹಣೆಗಿಟ್ಟ ಸಿರಿ ಚಿಹ್ನೆ, ಹೆಣೆದ ಮೊಗ್ಗಿನ ಮಾಲೆ ಜಡೆಯೂ ಚೆನ್ನ. ಮಿಣುಕು ಕಂಗಳ ನಿನ್ನ ಹಣಕಿ ನೋಡುತ್ತಲೆನ್ನ, ಮಿಣುಕು ಕಂಗಳ ನಿನ್ನ ಹಣಕಿ ನೋಡುತ್ತಲೆನ್ನ, ಗುಣಮತಿಯು ನೀನಲ್ತೆ ಸುಮನಾದನ್ನೇ. ಅಣಿಯಾಗಿ ಹೊರಟಿರುವೆ ಕ್ಷಣವೂ ನಿಲ್ಲದೆ ನಡೆವೆ, ಬಣಗೂತನದಲ್ಲಿ ಮೌನ ತಾಳುತ್ತಿರುವೆ. ತಿಣಕಾಟ ಬಿಟ್ಟು ಬಿಡು ತಣಿದ ಮನದಲ್ಲಿ ಪಾಡು, ದಣಿದು ನಿಂದಿಗೆ ರಮಣಿ ಮೊಗವ ನೋಡು. ತಿಣಕಾಟ ಬಿಟ್ಟು ಬಿಡು ತಣಿದ ಮನದಲ್ಲಿ ಪಾಡು, ದಣಿದು ನಿಂದಿಗೆ ರಮಣಿ ಮೊಗವ ನೋಡು. ಮಣಿದು ಬೇಗನೆ ಗೂಡು ಕುಣಿದು ನಲಿಯುತ ಹಾಡು, ಮಣಿದು ಬೇಗನೆ ಗೂಡು ಕುಣಿದು ನಲಿಯುತ ಹಾಡು, ಮಣಿಹಾರ ಹೊಳೆವಂತೆ ಮೋಡಿ ಮಾಡು. ಅಣಿಯಾಗಿ ಹೊರಟಿರುವೆ ಕ್ಷಣವೂ ನಿಲ್ಲದೆ ನಡೆವೆ, ಬಣಗೂತನದಲ್ಲಿ ಮೌನ ತಾಳುತ್ತಿರುವೆ. ಬಡಿವಾರದ ಮಾತು ಕಡಿತಗೊಳಿಸುವುದೊಳಿತು, ತಡ ಮಾಡದಿರು ನಲ್ಲೆ ನುಡಿವೆ ಹೇತು. ಬಡಿವಾರದ ಮಾತು ಕಡಿತಗೊಳಿಸುವುದೊಳಿತು, ತಡ ಮಾಡದಿರು ನಲ್ಲೆ ನುಡಿವೆ ಹೇತು. ಪಡೆನುಡಿಯ ಸವಿ ಮಾತು ಮಿಡಿದ ತನು ಮನಸೋತು, ಪಡೆನುಡಿಯ ಸವಿ ಮಾತು ಮಿಡಿದ ತನು ಮನಸೋತು, ಮಡಿಮನದಿ ಬರಸೆಳೆವೆ ನೀಡು ಮುತ್ತು.
ಅಣಿಯಾಗಿ ಹೊರಟಿರುವೆ ಕ್ಷಣವೂ ನಿಲ್ಲದೆ ನಡಿವೆ, ಬಣಗುತನದಲ್ಲಿ ಮೌನ ತಾಳುತ್ತಿರುವೆ. ಅಣಕಿಸುವ ಹುಸಿ ನಗುವೆ ಗೊಣಗುವುದ ಬಿಡು ಚೆಲುವೆ, ಕೆಣಕಲಾರೆನು ನಿನ್ನ ಮುನಿಸೂತರವೇ, ಕೆಣಕಲಾರೆನು ನಿನ್ನ ಮುನಿಸೂತರವೇ.